ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಒಂದು ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂತಂದ್ರೆ ಇದೇ ಜುಲೈ 18ನೇ ತಾರೀಕಿಗೆ ನಾಲ್ಕನೆಯ ಆಷಾಢ ಶುಕ್ರವಾರ ಬರ್ತಾ ಇದೆ. ಈ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರದ ದಿನದಂದು ಲಕ್ಷ್ಮಿಯ ಪೂಜೆ ಮಾಡುವ ಮುನ್ನ ಸ್ನಾನದ ನೀರಿಗೆ ಇದೊಂದೇ ಒಂದು ವಸ್ತುವನ್ನ ಬೆರೆಸಿ ನೋಡಿ. ನಿಮಗೆ ಒಂದು ಶುಕ್ರವಾರ ಕಳೆದ ಇನ್ನೊಂದು ಶುಕ್ರವಾರ ಬರೋಷ್ಟರಲ್ಲಿ ಅಮೇಝಿಂಗ್ ರಿಸಲ್ಟ್ ಸಿಕ್ಕಿರುತ್ತೆ, ಅದ್ಭುತ ಫಲಿತಾಂಶ. ಹಾಗಾದ್ರೆ ಆ ವಸ್ತು ಯಾವುದು ಅನ್ನೋದರ ಕುತೂಹಲ ಈಗ ನಾನು ಹೇಳಕ್ ಹೊರಟಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಈ ವಾಹಿನಿಗೆ ಮೊಟ್ಟ ಮೊದಲೇ ಬಾರಿಗೆ ಬಂದಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡಿ. ಮತ್ತು ವೀಕ್ಷಕರೇ, ಈ ಒಂದು ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನೀವು ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ಪಾಡ್ಕಾಸ್ಟ್, live ಹೀಗೆ ವಿಧ ವಿಧವಾದಂತಹ ಕಾರ್ಯಕ್ರಮಗಳನ್ನ ಎಂಜಾಯ್ ಮಾಡ್ಬೋದು. ಅಲ್ಲದೆ ಈ ಮೆಂಬರ್ಶಿಪ್ ಅನ್ನ ನೀವು ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್ ಎಲ್ರಿಗೂ ಕೂಡ ನೀವು ಗಿಫ್ಟ್ ಆಗಿ ಕೂಡ ಕೊಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳಲ್ಲಿ ಒಬ್ಬರನ್ನ ಗುರುತಿಸಿ ನಾವು ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಇನ್ನೇನು ನಾಳೆ ನಾಡಿದ್ದು ನಾನು ಗಿವ್ ಅವೇ ಪ್ರೈಸ್ ವಿನ್ನರ್ ಹೆಸರನ್ನ ಘೋಷಣೆ ಮಾಡ್ತೀನಿ. ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮತ್ತೆ ವೀಕ್ಷಕರೇ, ಈ ವಿಡಿಯೋಗೆ ಈಗಲೇ ಲೈಕ್ ಕೊಟ್ಟು ಪೂರ್ತಿಯಾಗಿ ನೋಡಿ. ನೋಡಿದ ನಂತರ ಎಲ್ಲರೊಟ್ಟಿಗೂ ಪ್ರಸಾರ ಪ್ರಚಾರ ಮಾಡಿ, ಯಾಕೆಂದ್ರೆ ಇದು ಜೀವನದಲ್ಲಿ ಬೆಳಕನ್ನ ತರುವಂತಹ ವಿಡಿಯೋ. ವೀಕ್ಷಕರೇ, ಆಷಾಢ ಮಾಸದ ಲಕ್ಷ್ಮಿ ಬಗ್ಗೆ ನಾವು ಪೂಜೆಯ ಬಗ್ಗೆ ಮತ್ತು ಸ್ನಾನದ ನೀರಿನಲ್ಲಿ ಏನ್ ಹಾಕಬೇಕು ಎನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಶುಭ ಸಮಾಚಾರವನ್ನು ಹೇಳ್ತೀನಿ. ಏನಪ್ಪಾ ಅಂದ್ರೆ, ನಮ್ಮ ವೀಕ್ಷಕರು ಇವತ್ತು ಕಮೆಂಟ್ ಮಾಡಿದ್ರು, ಇಬ್ರು ವೀಕ್ಷಕರು, ಗುರುಗಳೇ ನಾವು ಲಕ್ಷ್ಮೀ ಶ್ರೀಚಕ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ಅಪಾರ ಪ್ರಮಾಣದ ಪರಿವರ್ತನೆ ಆಗ್ತಾ ಇದೆ. ಸಾಲ ನಮಗೆ ಮಂಜಿನಂತೆ ಕರಗ್ತಾ ಬರ್ತಾ ಇದೆ. ಅತಿ ದೊಡ್ಡ ತಲೆನೋವಾಗಿತ್ತು. ಇನ್ನೊಬ್ಬರು ವೀಕ್ಷಕರು ಅವರಿಗೆ ಒಂದು ನೌಕರಿಯಲ್ಲಿ ಪ್ರಮೋಷನ್ ಬಡ್ತಿ ಕೂಡ ಸಿಕ್ತು, ಅವರಿಗೆ ಉನ್ನತ ಹುದ್ದೆ ಸಿಕ್ತು, ಒಳ್ಳೆಯ ಪೇಮೆಂಟ್ ಕೂಡ ಆಯಿತು, ಒಳ್ಳೆಯ ಸ್ಯಾಲ್ರಿ ಕೂಡ ಹೈಕ್ ಆಯಿತು ಎನ್ನುವ ಶುಭ ಸಮಾಚಾರ ಶೇರ್ ಮಾಡಿದ್ದಾರೆ. ವೀಕ್ಷಕರೇ, ಒಂದಲ್ಲ ಎರಡಲ್ಲ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಒಂದು ಅಚ್ಚರಿಯ ರೀತಿಯಲ್ಲಿ ಬೆಳವಣಿಗೆ, ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಸಾಲ ಇರಲ್ಲ, ಸೋಲಿರಲ್ಲ, ಸಾಲ ತೀರ್ತಾ ಹೋಗುತ್ತೆ, ಬೇರೆ ಸಮೇತ ಕಿತ್ತು ಹಾಕತ್ತೆ, ಸೋಲ್ ಅನ್ನೋದೇ ಇರೋದಿಲ್ಲ, ಗೆಲುವು, ಏಳಿಗೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನುಷ್ಯನಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆಗಿದ್ದು, ಇದರಲ್ಲಿ 14 ರಹಸ್ಯ ತ್ರಿಕೋನಗಳಿರುತ್ತೆ. ಅದು ಬ್ರಹ್ಮಾಂಡದಲ್ಲಿರುವಂತಹ ಶಕ್ತಿಯನ್ನ ತನ್ನೊಟ್ಟಿಗೆ ಎಳೆದು ಅದನ್ನ ಮನೆಯಲ್ಲಿ ಪ್ರಸಾರ ಮಾಡಿ ಮನೆಯ ಸದಸ್ಯರಿಗೆ ಒಳಿತಾಗುವುದನ್ನ ಇದು ಖಾತ್ರಿಪಡಿಸಿಕೊಳ್ಳುತ್ತೆ, ಉದ್ಧಾರ ಆಗುವ ರೀತಿಯಲ್ಲಿ ನಮಗೆ ಆಶೀರ್ವಾದ ಮಾಡುತ್ತೆ. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ವೀಕ್ಷಕರೇ, ನಂಬರನ್ನ ಡಿಸ್ಪ್ಲೇ ಮಾಡ್ತೀನಿ. ಇದು ಅಧಿಕೃತ ನಂಬರ್ ಇರುತ್ತೆ ಜೀತ್ ಮೀಡಿಯಾದು. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ಕೂಡ ರಿಕ್ವೆಸ್ಟ್ ಹಾಕಬೇಡಿ. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ 30ರಿಂದ 45 ದಿವಸ ಸಿದ್ಧಿ ಪೂಜೆಯಾಗಿ ನಿಮಗೆ ಬರುತ್ತೆ. ಈ ನಂಬರ್ಗೆ ಮಾತ್ರ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ, ಅದನ್ನ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀರಿ. ಆಷಾಢ ಮಾಸದ ಶುಕ್ರವಾರದ ಪೂಜೆಯ ಬಗ್ಗೆ ನಾನು ಈಗ ಅಂದ್ರೆ ಸ್ನಾನದ ನೀರಿನಲ್ಲಿ ಯಾವ ವಸ್ತುವನ್ನು ಹಾಕಬೇಕು, ಅದರಿಂದ ಏನು ಲಾಭ ಅನ್ನೋದರ ರಹಸ್ಯವನ್ನು ಹೇಳ್ತೀನಿ. ವೀಕ್ಷಕರೇ ನೋಡಿ, ಸಾಮಾನ್ಯವಾಗಿ ನೀವು ಎಲ್ಲ ಕಡೆ ನೋಡಿರ್ತೀರಿ, ಸ್ನಾನದ ನೀರಿನಲ್ಲಿ ಏಲಕ್ಕಿ ಹಾಕೋಬೇಕು, ಏಲಕ್ಕಿ ನೀರು ಹಾಕೋಬೇಕು. ಇನ್ನೊಂದು ರಹಸ್ಯವನ್ನು ಹೇಳ್ಕೊಡ್ತೀನಿ ಏಲಕ್ಕಿ ಬಗ್ಗೆ. ನೋಡಿ, ಏಲಕ್ಕಿ ಇಲ್ಲಿ ನನಗೆ ಘಮ್ಮಂತ ಇದರ ಸುವಾಸನೆ ಬರ್ತಾ ಇದೆ. ಇದಕ್ಕೆ ಎರಡು ಶಕ್ತಿ ಇದೆ. ಒಂದು, ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು. ಇನ್ನೊಂದು ಏನು ಅಂತಂದ್ರೆ ಕುಬೇರನಿಗೆ ಅತ್ಯಂತ ಪ್ರಿಯವಾದ ವಸ್ತು. ಅದರ ಜೊತೆಗೆ ಹಸಿರು ಬಣ್ಣ, ಹಸಿರು ಬಣ್ಣ ಇರೋದ್ರಿಂದ ಬುಧ ಗ್ರಹಕ್ಕೆ ನೇರವಾಗಿ ಸಂಪರ್ಕ ಹೊಂದಿರುವಂಥದ್ದು. ಈ ಮೂರು ವಿಶೇಷ ಆಶೀರ್ವಾದ, ಲಕ್ಷ್ಮೀ ಆಶೀರ್ವಾದ, ಕುಬೇರ ಆಶೀರ್ವಾದ ಮತ್ತು ಬುಧನ ಆಶೀರ್ವಾದ, ಮೂರು ಆಶೀರ್ವಾದ ಹೊಂದಿರುವಂತಹ ಈ ಏಲಕ್ಕಿಯನ್ನ ಏನಪ್ಪ ಮಾಡಬೇಕು ಅಂದ್ರೆ, ಆಷಾಢ ಮಾಸದಲ್ಲಿ ಬರುವಂತಹ ಎಲ್ಲಾ ಶುಕ್ರವಾರಗಳಲ್ಲಿ, ಈಗೇನು ಜುಲೈ 18, ಇನ್ನೇನು ಇವತ್ತು ಮಂಗಳವಾರ ಅಲ್ವಾ, ಬುಧವಾರ, ಗುರುವಾರ, ಶುಕ್ರವಾರ, 2 ದಿವಸಕ್ಕೆ ashadha shukravara ಬರುತ್ತೆ. ಆ ಆಷಾಢ ಶುಕ್ರವಾರದ ದಿನ ಏನ್ ಮಾಡಬೇಕು ಬೆಳಗ್ಗೆ ಅಂದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದೀರಿ ಅಷ್ಟು ಕೌಂಟ್ ಮಾಡಿ ಏಲಕ್ಕಿ ತಗೋಬೇಕು. ಮನೆಯಲ್ಲಿ 2 ಜನ ಸದಸ್ಯರಿದ್ದರೆ 2 ಏಲಕ್ಕಿ ತಗೋಬೇಕು, 1, 2 ಈ ರೀತಿ. ಅಕಸ್ಮಾತ್ 4 ಜನ ಸದಸ್ಯರಿದ್ದರೆ 4 ಏಲಕ್ಕಿ ತಗೊಳ್ಳಿ. ನೋಡಿ, ಇಲ್ಲಿ 4 ಏಲಕ್ಕಿ ತಗೊಂಡಿದ್ದೀನಿ. ಅಥವಾ 6 ಜನ ಸದಸ್ಯರಿದ್ರೆ 6 ಏಲಕ್ಕಿ ತಗೋಬೇಕು. ನೋಡಿ, 6 ಏಲಕ್ಕಿ ಇದೆ. 7 ಜನ ಸದಸ್ಯರಿದ್ರೆ 7 ಏಲಕ್ಕಿ ತಗೊಳ್ಳಿ. ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದೀರಿ ಅಷ್ಟು ಏಲಕ್ಕಿ ತಗೋಬೇಕು. ತಗೊಂಡ್ಬಿಟ್ಟು ಬೆಳಗ್ಗೆ ನೀವು ಗೃಹಿಣಿಯರು ಅಡಿಗೆ ಮನೆಗೆ ಏನ್ ಬರ್ತೀರಿ, ಆ ಸಂದರ್ಭದಲ್ಲಿ ಟೀ ಕಾಫಿ ಏನಾದರೂ ಮಾಡೋದಕ್ಕೆ ಗ್ಯಾಸ್ ಹೊತ್ತಿಸ್ತಾರೆ. ಇನ್ನು ಯಾರು ಸ್ನಾನಕ್ಕೆ ಹೋಗಿರೋದಿಲ್ವೋ ಅವ್ರಿಗೆ ಹೇಳಬೇಕು, ನೀವು ಸ್ವಲ್ಪ ಒಂದು 5 ನಿಮಿಷ ವೇಟ್ ಮಾಡಿ, ನಾನು ಏಲಕ್ಕಿ ಕಾಯಿ ಕುದಿಸಿದಂಥ ನೀರನ್ನು ಕೊಡ್ತೀನಿ, ನೀವು ನಿಮ್ಮ ಸ್ನಾನದ ನೀರಿನಲ್ಲಿ ಅದನ್ನು ಬೆರೆಸ್ಕೊಂಡು ಸ್ನಾನ ಮಾಡಿ ಅಂತೇಳಿ. ಆಗ ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ 4 ಜನ ಸದಸ್ಯರಿದ್ದಾರೆ, ಮೆಂಬರ್ ಇದ್ದಾರೆ ಅಂದ್ರೆ 4 ಗ್ಲಾಸ್ ನೀರನ್ನ ನಿಮ್ಮ ಗ್ಯಾಸ್ ಸ್ಟವ್ ಮೇಲೆ ಕುದಿಯೋದಕ್ಕೆ ಇಡಬೇಕು. 4 ಏಲಕ್ಕಿಗಳನ್ನ ಎಣಸಿ ಆ ಒಂದು ಪಾತ್ರೆಯಲ್ಲಿ ಹಾಕಬೇಕು. ಅದನ್ನ ಚೆನ್ನಾಗಿ ಹೆಂಗೆ ಕುದಿಸ್ಬೇಕು ಅಂದ್ರೆ, ಆ 4 ಗ್ಲಾಸ್ ನೀರು ಅದು ಕುದ್ದು ಕುದ್ದು ಅದು 2 ಗ್ಲಾಸಿಗೆ ಅರ್ಧಕ್ಕಾಗುವಷ್ಟು ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಅದನ್ನ ಸೈಡ್ಗೆ ಹುಷಾರಾಗಿ ಜಾಗೃತವಾಗಿ ಎತ್ತಿಟ್ಟು ತಣ್ಣಗಾಗಕ್ ಬಿಡಬೇಕು. ಒಂದು 15-20 ನಿಮಿಷ ಕಾಯಿರಿ. ಏಲಕ್ಕಿ ಕುದಿಸಿದ ನೀರು ತಣ್ಣಗಾಗಿರುತ್ತೆ, ಅದರಲ್ಲಿ ಏಲಕ್ಕಿನೂ ಇರುತ್ತೆ, ಏಲಕ್ಕಿ ಕುದಿಸಿದ ನೀರೂ ಇರುತ್ತೆ. ಯಾರ್ಯಾರು ಸ್ನಾನಕ್ಕೆ ಹೋಗ್ತಾರೆ ಅವರಿಗೆ ಏನ್ ಮಾಡಿ, ಒಂದು ಅರ್ಧ ಲೋಟದಲ್ಲಿ ಏಲಕ್ಕಿ ಕುದಿಸಿದ ನೀರು ಮತ್ತೆ ಒಂದು ಏಲಕ್ಕಿ ಅದರಲ್ಲಿ ಹಾಕೊಟ್ಬಿಡಿ. ಅವ್ರೇನ್ ಮಾಡ್ಲಿ, ಸ್ನಾನಕ್ಕೆ ಹೋದಾಗ ಏಲಕ್ಕಿ ಕುದಿಸಿದ ನೀರು ಒಂದು ಸ್ವಲ್ಪ ಮತ್ತು ಅದರಲ್ಲಿರುವ ಏಲಕ್ಕಿಯನ್ನ ಬಕೆಟ್ಗೆ ಹಾಕೊಂಡ್ಬಿಟ್ಟು ಅವರು ಸ್ನಾನ ಮಾಡ್ಲಿ. ಸ್ನಾನ ಮಾಡಿದ ನಂತರ ಆ ಏಲಕ್ಕಿ ಏನಿರುತ್ತೆ ಅದನ್ನು ಕಲೆಕ್ಟ್ ಮಾಡಿ ಮನೆಯ ಹೊರಗೆ ಇರುವಂತಹ ಯಾವ್ದಾದ್ರೂ ಗಿಡದ ಕೆಳಗಡೆ ಆ ಕುದಿಸಿದ ಏಲಕ್ಕಿ ಸಿಪ್ಪಿ ಏನಿರುತ್ತೆ ಅದನ್ನು ಹಾಕ್ಬಿಟ್ರೆ ಮುಗೀತು. ಈ ರೀತಿಯಾಗಿ ಏಲಕ್ಕಿ ಕುದಿಸಿದ ನೀರಿನಿಂದ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಔರಾ ಬ್ರೈಟ್ ಆಗುತ್ತೆ, ಚಕ್ರ ಆಕ್ಟಿವೇಟ್ ಆಗ್ತವೆ. ಅದೇ ರೀತಿ ಮುಖದ ಮೇಲೆ ತೇಜಸ್ಸು, ಕಳೆ, ಲಕ್ಷ್ಮಿ ಆಕರ್ಷಣೆ ಮಾಡುವಂತಹ ಮಾರ್ಗ ಓಪನ್ ಆಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಕೂಡ ಮಿರಾಕಲಸ್ ರಿಸಲ್ಟ್ ತರುವಂತಹ ಇಂಥ ರೆಮಿಡಿಯನ್ನ ಕೂಡ ಮಾಡದೇ ಇರೋದು ಬೇಡ, ಇದನ್ನು ಕೂಡ ಮಾಡೋಣ. ಹೀಗೆ ಆಷಾಢ ಶುಕ್ರವಾರದ ದಿನ ನಮ್ಮ ಫಿನಾನ್ಷಿಯಲ್ ಬ್ಲಾಕೇಜಸ್ ಎಲ್ಲ ಕಷ್ಟ ನಷ್ಟಗಳನ್ನ ತೊಡೆದು ಹಾಕುವಂತಹ ಏಲಕ್ಕಿ ನೀರಿನ ಸ್ನಾನ ಮಾಡಿ ನೋಡಿ. ಒಂದು ವಾರ ಆಗೋಷ್ಟರಲ್ಲಿ ನೀವೇ ಕಮೆಂಟ್ ಮಾಡ್ತೀರಾ, ಗುರುಜಿ ಹೌದು, ನಾವು ಶುಕ್ರವಾರದ ದಿನ, ಆಷಾಢ ಶುಕ್ರವಾರದ ದಿನ ಏಲಕ್ಕಿ ನೀರಿನ ಸ್ನಾನ ಮಾಡಿದ್ವಿ, ತಕ್ಷಣ ನಮಗೆ ಇದರ ರಿಸಲ್ಟ್ ಸಿಕ್ತು, ಒಳ್ಳೇದಾಯ್ತು. ಮಕ್ಕಳು ಕೂಡ ಮಾಡ್ಬೋದು, ವಯೋವೃದ್ಧರು ಮಾಡ್ಬೋದು, ಮನೆಯಲ್ಲಿ ಎಲ್ಲ ಸದಸ್ಯರು ಮಾಡ್ಬೋದು. ಎಲ್ಲ ರೀತಿಯ ಒಂದು ಶುಕ್ರನ ಆಶೀರ್ವಾದ, ಲಕ್ಷ್ಮಿಯ ಆಶೀರ್ವಾದ, ಬುಧನ ಆಶೀರ್ವಾದ, ಎಲ್ಲ ರೀತಿಯ ಆಶೀರ್ವಾದ ಆಗುತ್ತೆ. ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಕಮೆಂಟಲ್ಲಿ ಹೇಳ್ತೀರಾ, ಅಷ್ಟು ಚಮತ್ಕಾರಿ ರಿಸಲ್ಟ್ ಕೊಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಆಷಾಢ ಶುಕ್ರವಾರಕ್ಕೆ ಈ ಏಲಕ್ಕಿ ನೀರಿನ ಸ್ನಾನ ಹೇಳಿದ್ದೀನಿ. ಇನ್ನೂ ಒಂದು ರಹಸ್ಯ ಏನು ಅಂತಂದ್ರೆ, ಏಲಕ್ಕಿ ನೀರಿನ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ನೀವು ಬಾತ್ರೂಮಿಗೆ ಹೋಗೋದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಆ ಒಂದು ಏಲಕ್ಕಿ ನೀರಿನ ಲೋಟ ಮತ್ತು ಏಲಕ್ಕಿ ಒಳಗಡೆ ಇರುವಂತಹ ಇದನ್ನು ಕೊಡ್ತಾರೆ ನಿಮಗೆ ಲೋಟ. ತಕ್ಷಣ ಏನ್ ಮಾಡಿ ಅಂತಂದ್ರೆ, ಆ ನೀರಲ್ಲಿ ಕೈಯನ್ನ ಎದ್ಬಿಟ್ಟು ನಿಮ್ಮ ಬಲಗೈಗೆ, ಪುರುಷರಾದ್ರೆ ಬಲಗೈ ಶುಕ್ರ ಪರ್ವತಕ್ಕೆ ಆ ನೀರನ್ನ ರಬ್ ಮಾಡ್ಕೊಳ್ಳಿ. ಏಲಕ್ಕಿ ಕುದಿಸಿದ ನೀರು ತಣ್ಣಗಾಗಿರುತ್ತಲ್ಲ, ಏನ್ ತೊಂದರೆ ಇಲ್ಲ, ಅದನ್ನ ರಬ್ ಮಾಡ್ಕೊಳ್ಳಿ. ಸ್ತ್ರೀಯರಾದ್ರೆ ಎಡಗೈಯ ಶುಕ್ರ ಪರ್ವತ, ಶುಕ್ರ ಪರ್ವತ ಇದು ಹೆಬ್ಬೆರಳಿನ ಕೆಳಗಿರುವಂತದ್ದು ಶುಕ್ರ ಪರ್ವತ, ಇದಕ್ಕೊಂದ್ ಸ್ವಲ್ಪ ರಬ್ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಮಾಡ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗಿ.
ಈ ಎರಡು ಕ್ರಮಗಳನ್ನು ಮಾಡ್ಕೊಂಡು ನೋಡಿ, ಜೀವನದಲ್ಲಿ ಚಮತ್ಕಾರಿ ರೀತಿಯಲ್ಲಿ ಹಣದ ಹರಿವಾಗುತ್ತೆ. ಆಕಸ್ಮಿಕ ಧನಪ್ರಾಪ್ತಿ, ಧನಲಾಭ, ಪೂರ್ವಜರ ಆಸ್ತಿ ನಿಮ್ಮ ಹೆಸರಿಗೆ ಬರಬೇಕು, ತುಂಬಾ ದಿವಸದಿಂದ ಸ್ಟ್ರಗಲ್ ಮಾಡ್ತಿದ್ದೀರಿ, ಅಥವಾ ಯಾವುದಾದ್ರೂ ಸೈಟ್ ಮಾರಾಟ ಆಗಬೇಕು, ತುಂಬಾ ದಿವಸದಿಂದ ಯಾವುದೋ ಒಂದು ಕೆಲಸ ಪೆಂಡಿಂಗ್ ಇದೆ, ಒಂದು ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸಕ್ಕೆ ಆಫರ್ ಬರಬೇಕು, ಹೀಗೆ ಅರ್ಧಕ್ಕೆ ನಿಂತಹ ಕನಸುಗಳು ಪಟ್ ಅಂತ ಈಡೇರುತ್ತೆ. ಆ ವಿಶೇಷವಾಗಿ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ. ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ವಿಶೇಷವಾದಂಥ ರೆಮಿಡಿಯೊಂದಿಗೆ, ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಚಮತ್ಕಾರಿ ರೀತಿಯಲ್ಲಿ ರಿಸಲ್ಟ್ ಕೊಡುವಂತಹ ರೆಮಿಡಿ, ಖರ್ಚಿಲ್ಲದ ಉಪಾಯ. 1 ರೂಪಾಯಿ ಖರ್ಚು ಮಾಡಬೇಡಿ, ಮನೆಯಲ್ಲಿರುವಂತಹ ವಸ್ತುಗಳನ್ನೇ ತಗೊಳ್ಳಿ, ಅದರಿಂದನೇ ರೆಮಿಡಿ ಮಾಡ್ಕೊಳ್ಳಿ, ಜೀವನದಲ್ಲಿ ಪರಿವರ್ತನೆ ತಂದ್ಕೊಳ್ಳಿ. ಇಂತಹ ರೆಮಿಡಿಗಳನ್ನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಪ್ರತಿದಿನ ನಾನು ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಿರ್ತೀನಿ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಬಲು ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಹಾಗೆ ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ, ಸೋಲು ಕಷ್ಟಕ್ಕೆ, ಕಷ್ಟ ಸೋಲ್ಬೇಕು, ಮನುಷ್ಯರು ಸೋಲ್ಬಾರ್ದು. ಹೇಳಿ ಎದ್ದೇಳಿ, ಜೀವನದ ಹೋರಾಟಕ್ಕೆ ಸಜ್ಜಾಗಿ ಗೆಲ್ಲೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಹಬ್ಬಗಳ ಸರಮಾಲೆಯೇ ಬರ್ತಾ ಇದೆ. ಶ್ರಾವಣ ಮಾಸ ಸ್ಟಾರ್ಟ್ ಆಯ್ತು ಅಂದ್ರೆ ಹಬ್ಬಗಳ ಸರಮಾಲೆ. ಹಾಗಾಗಿ ಈಗಲೇ ಈ ಮನೆಗೆ ಗೆಲುವನ್ನ ಮತ್ತು ವಿಜಯವನ್ನ ತಂದುಕೊಡಬಲ್ಲಂತಹ, ಸಾಲವನ್ನ ಬೇರು ಸಮೇತ ಕಿತ್ತು ಹಾಕುವಂತಹ, ನೌಕರಿ ವ್ಯಾಪಾರದಲ್ಲಿ ಅಭಿವೃದ್ಧಿ ತಂದುಕೊಡುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಈಗಲೇ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಈ ಒಂದು ನಂಬರನ್ನ ಡಿಸ್ಪ್ಲೇ ಮಾಡ್ತೀನಿ. ಇನ್ನೊಂದ್ಸಲ ನಿಮ್ಮ ಅನುಕೂಲಕ್ಕಾಗಿ ಯಾರೆಲ್ಲ ಲೇಟಾಗಿ ಲೈವ್ಗೆ ಜಾಯ್ನ್ ಆಗಿದ್ದೀರಿ, ಈ ನಂಬರಲ್ಲಿ ವಾಟ್ಸಪ್ ನಂಬರ್ ಮಾಡಿ ಗುರುಗಳು ತೋರಿಸಿದಂಥ ಶ್ರೀಚಕ್ರ ಯಂತ್ರ ಬೇಕು, ತುಂಬಾ ಚಮತ್ಕಾರಿ ಯಂತ್ರ ಅದು, ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ, ತುಂಬಾ ಬದಲಾವಣೆ ಆಗುತ್ತೆ, ಏಳಿಗೆ ಆಗುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಯಾಕೆಂದ್ರೆ ಎಲ್ಲರಿಗೂ ಈ ಒಳ್ಳೆಯ ವಿಷಯ ತಿಳಿಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ನಮಸ್ಕಾರ.